ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ಬರ್ರಿ, ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ಅಮ್ಮ ನಮ್ಮ ಮಗ ಫೋನ್ ಹಚ್ಚಿದ್ರಿ,
ಹ್ಞೂ
ಮಕ್ಕಳಾಗಿಲ್ಲ ಅಂತ್ರಿ ಅವ್ರಿಗೆ.
ಹಾಂ
ಮಕ್ಕಳಾಗಿಲ್ಲಾರ್ದರ್ದು ಇರ್ಬೋದು, ಯಾಕಂದ್ರೆ ಹೆಸರು ತಗೋಬೇಡ ಅಂತ ಹೇಳ್ರಿ.
ಹಾಂ
ಒಂದು ರೊಕ್ಕ ಬರೋದರ ಆಗಿರ್ಬೋದು, ಅಥವಾ ಮನೆಯೊಳಗೆ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು, ಅದೆಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅಂತ ಹೇಳಂದು ಉಡಿ ಕಟ್ರಿ ಅಮ್ಮ.
ಹ್ಞೂ ಹಾಂ ಹಾಂ ಹ್ಞೂ ಬೇಡಿಕೆ ಉಡಿ ಕಟ್ರಿ.
ಹ್ಞೂ ಕಟ್ರಿ. ಹ್ಞೂ, ಇಲ್ಲ ಹೆಸರು ಹೇಳ್ಬಾರ್ದಂತ ಏನಿಲ್ರಿ, ಹಂಗೆ ಇದು ಮಾಡ್ರಿ.
ಹೆಸರು ಹೆಸರು ಬಿಡಬಾರ್ದಂತ. ಊರ ಹೆಸರು ಊರ ಹೆಸರು ಇಲ್ಲ.
ಹ್ಞೂ ಬ್ಯಾಡ್ರಿ. ಹ್ಞೂ ರೀ.
ಯಾವ ಒಬ್ರು ಬೇಡಿಕೆ ಅಂದು ಊರ ಹೆಸರು ಬಿಡಬೇಡ, ಇದನ್ನು ಬಿಡಬೇಡ, ಹೆಸರು ಬಿಡಬೇಡ.
ಹ್ಞೂ ಆಯ್ತಂದ್ರೆ ನಾವು ಬಂದು ಹೋಕ್ಕಿವಿ ಅಂತ ಹೇಳ್ಯಾರಮ್ಮ.
ಹ್ಞೂ ಆತಂದ್ರೆ ಬಂದು ಹೋಗ್ಲಿ ಅವರು.
ಹ್ಞೂ ರೀ.
ಬಿ ಪಾತ್ಮನ ಆಶೀರ್ವಾದದಿಂದ ಉಡಿ ಕಟ್ಟಕತ್ತೇನೆ. ಅವ್ರ ಮನ್ಯಾಗ ಏನು ಕಷ್ಟ ಐತಿ, ಏನು ಪ್ರಾಬ್ಲಮ್ ಐತಿ, ಏನು ಮಕ್ಕಳಾಗಿಲ್ಲ, ಏನು ಕೆಲಸ ಐತಿ, ಏನು ಅವ್ರ ರೊಕ್ಕ ಪಕ್ಕ ಬರೋದೈತಿ, ಅದೆಲ್ಲ ಏನೈತಿ ಎಲ್ಲ ಬರೋದು.
ಹ್ಞೂ ಹ್ಞೂ
ಅವ್ರ ಮನ್ಯಾಗ ಎಲ್ಲ ಸಂತೋಷದಿದ್ದಾಗಲಿ, ಸುಖದಿದ್ದಾಗಲಿ, ಅವ್ರ ಆನಂದಿದ್ದಾಗಲಿ, ಅವ್ರು ಬೇಡಿದ ಭಾಗ್ಯ ಕೊಡ್ಲಿ ಬಿ ಪಾತ್ಮ ಅಂತ ಹೇಳಿ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನೆ ನೋಡುವ.
ಹಾಂ ರೀ.
ಅವ್ರು ಏನೈತಿ ಬಂದು ಬಿ ಪಾತ್ಮಾರ್ಗ ಹರಕೆ ಮುಟ್ಟಿಸ್ ಹೋಗನ್.
ಹಾಂ ರೀ.
ಸಿದ್ದಪ್ಪಜ್ಗ ಬಿ ಪಾತ್ಮಾಗ ಹರಕೆ ಮುಟ್ಟಿಸ್ ಹೋಗನ್ ಬಂದು.
ಹ್ಞೂ ಹ್ಞೂ ರೀ.
ಆವ ಬಿ ಪಾತ್ಮನ ಆಶೀರ್ವಾದ ಅವ್ರ ಮನ್ಯಾಗ ಸದಾ ಐತಿ. ಒಂದು ಹನ್ನೊಂದು ದಿವ್ಸ ನೀರು ದೇವ್ರ ಗುಣ್ಯಾಗ ನೀರು ಇಟ್ಕೊಂಡು ಬೆಳಿಗ್ಗೆ ಸಾಯಂಕಾಲ ಕುಡಿಯನ್, ಅವ್ರದ್ದೆಲ್ಲ ಕಷ್ಟ ಪರಿಹಾರ ಆಕತಿ.
ಹ್ಞೂ ಹ್ಞೂ ರೀ. ಮತ್ತು ಯಾರಿಗೆ ಮಕ್ಕಳಾಗಿಲ್ಲ ರೀ, ಮತ್ತು ಆಶೀರ್ವಾದ ಮಾಡಿಸಿ ಆಶೀರ್ವಾದ ಮಾಡಿಸಿ ಅಂತೇಳಿ ಅಂದು ನಿನ್ನೆ ಕಮೆಂಟ್ ಬಂದಿದ್ರಿ.
ಇನ್ನೊಬ್ರು ನಿನ್ನೆ ಇದು ಐತಂತಲ್ ಬೇ, ಬರ್ತಡೇ ಐತಂತ.
ಬರ್ತಡೇ ಐತೆ ಅಂತ್ರಿ. ಹಾಂ,
ಹಾಂ, ಬರ್ತಡೇ ಐತಂತ ಹೇಳಾಗಂತಲ್ ಬೇವ, ಏನ ಅಂತ ಹೇಳಿದ್ರ ಹೆಸರು
ಹೌದನ್ರಿ. ನಾವು ಒಬ್ರಿಗೆ ವಿಶ್ ಮಾಡೀವ್ರಿಪ್ಪ ಬರ್ತಡೇ, ನಿಮ್ಗೆ ಯಾರು ಹೇಳಿದ್ರೇನ್ರಿ ಹಂಗಾರ?
ನನಗ ನನಗೂ ಹೇಳಾಗ ನೀ ವಿಶ್ ಮಾಡ್ಬೇಕಂತ ನೋಡ್ತಿರ್ತಾನ ಇಡೇ ಅಂತಂದು.
ಹೌದನ್ರಿ, ಆಯ್ತು ತಗೋರಿ ಹೇಳ್ರಿ.
ಯಾವ ಏನೋ ಹೇಳಿದ್ರಲ್ಲ,
ಬಾ ಆಶೀರ್ವಾದ ಮಾಡ್ರಿ ನೀವು, ಅವ್ರದ್ದು ಯಾರ್ಯಾರ್ದೆಲ್ಲ ಬರ್ತಡೇ ಐತಿ ಅವ್ರಿಗೆಲ್ಲ ಆಶೀರ್ವಾದ ಅಂತಂದ್ರಿ.
ಯಾರ್ಯಾರ್ದೆಲ್ಲ ಬರ್ತಡೇ ಐತಿ ಎಲ್ಲರಿಗೆ ದೇವ್ರ ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನನ್ನ ಆಶೀರ್ವಾದನ ಐತಿ.
ಹ್ಞೂ
ಆರಾಮದಿದ್ದ ನೂರು ವರ್ಷ ಚಂದಾಗಿ ಬಾಳ್ಗವ ಬಾಳ್ಗಪ್ಪ.
ಹ್ಞೂ ರೀ.
ಗಂಡ್ಮಕ್ಳು ಇದ್ರು ಆರಾಮದಿದ್ದ ಇರಿ, ನೂರು ವರ್ಷ ಚಂದಾಗಿರಿ. ನೀವು ಏನು ಕೆಲಸ ಏನೇನು ಮಾಡ್ತೀರಿ ಎಲ್ಲ ನಿಮ್ಗೆ ದೇವ್ರ ಬಿ ಪಾತ್ಮ ಸುಖ ಕೊಡ್ಲಿ, ಸಿದ್ದಪ್ಪ ಸುಖ ಕೊಡ್ಲಿ ಅಂತ ಬೇಡ್ಕೊಂಡು ಉಡಿ ಕಟ್ಟಾಕತ್ತೆ ನೋಡುವ ನಾನು.
ಬ್ಯಾಂಕಿಗೆ ಕೆಲಸ ಇತ್ರಿಪ್ಪ, ಸಂಗಿನ ಸಂಬಂಧ ಹೋಗಿ ಬಂದಿರಿ ನಾನು. ನಮ್ಮ ಮನೆಯವ್ರು ನಾವು ಹೋಗಿ ಬಂದೀವಿ, ಬಾಬಾ ಇದ್ರಲ್ಲೇ. ಮುನ್ನ ಒಂದು ಸ್ವಲ್ಪ ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಬಾರಿಪ್ಪ.
ಹಾ ಆಮೆ ಮತ್ತೇನಾದ್ರು ಮಾಮಿ?
ಆಪ ಏನಿಲ್ಲಪ್ಪ, ಅಷ್ಟ ಸಾಕು, ಅಷ್ಟ ಒಂದು ಕೆಲಸ ಮಾಡು.
ಸಾಕಷ್ಟೇ. ಆಯ್ತು.
ಅಕ್ಕಿ ಇಲ್ಲಿ ಹೀರಿಕಾಯಿ ಪಲ್ಯ ಹೆಚ್ಚಾಕ
ಹತ್ತಿದ್ಲು ಅದು ಎಲ್ಲ ಸೋರ್ತೆ, ಅದು ಕುಂದ್ರಸಾಕ್ ಬರ್ಲಿಲ್ಲ ಆಕಿಗೆ.
ಏನ್ರಿ ಅದು ಸ್ವಚ್ಛ ಮಾಡಿದ್ಲನ್ರಿ ಅದು ಫ್ರಿಜ್?
ಸ್ವಚ್ಛ ಮಾಡಿದ್ದು ಮಾಡಿಟ್ಲ, ಮೆಣಸಿನ್ಕಾಯಿ ಕೊಳ್ತಿದ್ದು ತೆಗೆದಿಟ್ಟೆ ಅವನ್ನ.
ಹಾಂ ಹಾಂ ಆಯ್ತು ಬಿಡ್ರಿ.
ಕಾಯಮ್ಮ ದೂರ ಐತೆ ಅಭಿ
ಹೀರೆಕಾಯಿ ಹೆಚ್ಚಿ ಹೀರಿಕಾಯಿ ಪಲ್ಯ ಮಾಡೋಣ್ರಿ. ಇಲ್ಲಿ ಹೀರಿಕಾಯಿ ಪಲ್ಯ ಕುದಿಯಾಕತ್ರಿ. ಹೀರಿಕಾಯಿ ಪಲ್ಯ ಕುದಿಯೋದ್ರೊಳಗೆ ನಮ್ಮ ಮಾರಿಪ್ಪ ಬಂದ್ರಿ. ಅಂದ್ರೆ ಆಕಿ ಸ್ವಲ್ಪ ಎಡಿಟಿಂಗ್ ಅದು ಮಾಡ್ತಾಳ್ರಿಪ್ಪ, ಅದನ್ನ ಒಂದೊಂದು ಸಾವಿರ ರೂಪಾಯಿ ಇಸ್ಕೊಂಡ್ ಇಸ್ಕೊಂಡು ಹಾಕಿದ್ಲಕ್ಕಿ. ಒಂದು ಸ್ವಲ್ಪ ದಿನ ಹಾಕಿದ್ಲಲ್ಲಿ, ಆಮೇಲೆ ಕಡೆ ದೂರ ಆಗತ್ರಿ ಆಕಿ ಬ್ಯಾಂಕ್. ಇಲ್ಲೇ ಗಲ್ಲೆ ಮಾಡಿ ಗಲ್ಲೆದೊಳಗೆ ಹಾಕಕತ್ಲ. ಬಿಸ್ಕೆಟ್ ಇಸ್ಕೊಂಡು ಅವ್ರ ದಾದಿ ಕಡೆ ಇಸ್ಕೊಂಡದ್ದು, ಅವ್ರ ಅಬ್ಬನ ಕಡೆ ಇಸ್ಕೊಂಡದ್ದು, ಅವು ಎಷ್ಟಾಗ್ಯಾವ ಗಲ್ಲೆ ಹೊಡಿತಾ ಅಂತ್ರಿ ಈಗ. ಹ್ಞೂ ಈಕಿನೂ ಏನೋ ತೊಗೊಂತ ಅಂತ್ರಿಪ್ಪ. ಹಂಗಾಗಿ ಅಮ್ಮ ಹುಬ್ಳಿಗೆ ಹೋಗೋಣ ಮಂದ್ ಮತ್ತೆ ಅರ್ಶಿಯನ್ ಮುಗೀತು.
ನಾನು ಪ್ಲಾಜೋ ಪಾಪರ ಸೀರೆ ಬೇಕಾಗಿತ್ತು, ಆಕೆ ಜಮ್ ಜಮ್ ಕರ್ಕೊಂಡು.
ಅಯ್ಯ
ಮತ್ತೆ ವಿಡಿಯೋ ನೋಡಿ ಬಡೇ ಮಾರು ಬೈತಿದ್ದಾರೆ, ಯವ್ವ ಜಮ್ ಜಮ್ ಹೊಂಟಿಲ್ಲ, ಯವ್ವ ಜಮ್ ಜಮ್ ಹೊಂಟಿಲ್ಲ, ಏನು ಹೊಂಟಿಲ್ಲ, ಪ್ಲಾಜೋ ತಗೊಳೋದೈತಿ ಬರೋದೈತಿ ಅಷ್ಟೇ.
ಇಲ್ಲ ಇಲ್ಲ. ಹೌದಾ? ಹ್ಞೂ ಹ್ಞೂ ನೀವು ತೊ ಹೋದ್ರೆ ನಾನು ವಿಡಿಯೋ ತೊಗೊಂತೀನಿ ತಗೋರ್ವ.
ಹಾ
ನೀವು ಏನಾರು ಒಂದು ಹೇಳಿ ಹೋದ್ರೆ ನಾನು ವಿಡಿಯೋ ತೊಗೊಂತೀನಿ.
ಹಾ
ಏ ಏನ ತಗೊಂಬಂದ್ರ ಅವ್ ಕಟ್ಕೊಂಡ್ ಬರ್ಬೇಕಂತ ನೋಡಿ, ಮತ್ತೆ ಕರ್ಕೊಂಡ್ ಹೋಗಿ ಬಂದಾನವ ಈಗ.
ಏ ಅವನಿಗೆ ಬಾ ಅಂತ ಹೇಳ್ರಿಪ್ಪ.
ಅವ್ನ ಕೆಲಸ ಐತಿ ಇವತ್ತ.
ಹೌದನ್ರಿ?
ಹ್ಮ್
ಬಿಡ್ರಿ ಕುಂದ್ರನ್ರಿ ಇಲ್ಲೇ. ಹ್ಞೂ ಬಂದಲ್ಲೇ ಕಾಕ್ ಚೊಡ ಅಂತ್ರಿ.
ಹ್ಞೂ ಅದು ಕಟ್ಕೊಂಬರ್ರಿ.
ಹ್ಞೂ
ತುಂಬಾಕ್ ಬೇ ಹಾಕ್ಬೇ ಇಲ್ಲಿ. ಬಿಸ್ಮಿಲ್ಲಾ ಬಿಬಿ ಫಾತಿಮಾ. ಒಂದು ನೂರು ಒಂದು ಸಾವಿರ ಇದ್ರ ಹತ್ತು ಸಾವಿರ ಮಾಡುವ ಅದ್ರೊಳಗ.
ಬೇಕಾಗೆ
ನೀವು ಎಷ್ಟು ಹಾಕಿರ್ತೀರ ಅಷ್ಟು ಇರ್ತವ್ರಿ ಅದ್ರೊಳಗೆ ರೀ.
ಅಯ್ಯ ಬರ್ಕತ್ ಮಾಡಾಕ ಬೇ.
ಹೌದು ಬಿಡ್ರಿ.
ಹ್ಞೂ
गिनाक बनाने का बेबी
ಹ್ಞೂ
ಏ ಇಲ್ಲಪ್ಪ, ನಾವು ಎಣಿಸಿ ಎಣಿಸಿ ಹಾಕೀರ. ನಾನು ಇದ್ದದ್ದನ್ನು ಮತ್ತೆ ನನ್ನ ಕಡೆನ ಇದ್ದದ್ದು ಕೊಟ್ಟಿನಿ ಆಕಿ ಕಡೆ ತಗೋರವ ಅಂತೇಳಿ ಅಂದು.
स्लो मोशन में लिया मैंने, स्लो मोशन में लिया
ಹ್ಞೂ ನೋಡ್ರಿಪ್ಪ, ನಮ್ಮ ಮಾರಿಪ್ಪನ ಗಲ್ಲರ್ ಇದು.
खाली
ಏ ನಮ್ಮ ಮಾರಿ ಬರೀ ಐನೂರು ಹಾಕಿ ಐನೂರು ಹಾಕಿ ಅಂದ್ರೆ ಐನೂರು ಇಲ್ಲ ಇಲ್ಲ ಅನ್ರಿ ಅದ್ರ ನೋಟ.
ಹ್ಞೂ
ये बच्चा फाटिंग देखा है अभी काम सपड़ा था फोन आ गया।
ಹೇಳ್ತಿದ್ದೆ.
ಹ್ಞೂ ಇಷ್ಟಕ್ಕೊಂದು ಹಾಕಿ ಆಡ್ರಿ ಒಟ್ಟು.
ಮಾಲೂಮ್ ಇಲ್ಲವಾ.
ನರಿ ಮಕ್ಕಳು ಬಂದನಂತ್ರಿ ಮೊನ್ನೆ ಏನ ಇವತ್ತು
ಹ್ಞೂ ನರಿ ಮಕ್ಕ ನೋಡಿ ಬಂದ.
ಅದಕ್ಕೆ ನಾ ಏನಂದೆ, ಎಲ್ಲ ಎತ್ ಕೊಡ್ಲಿಲ್ವಾ ಗದೇನ ಅಂತಂದೆ.
ನೋಡಲ್ಲ.
ಹ್ಞೂ ನರಿ ಮಕ್ಕ ನೋಡಿ ಬಂದ ನನ್ನ ಗಲೆ ಸುರುತ್ತೆ ಅಲ್ವೇ.
ಹ್ಞೂ
ಒಂದು ಎರಡು ಮೂರು ನಾಲ್ಕು ಐದು ಎರಡೂವರೆ ಸಾವಿರ ಇತ್ತು.
ಹ್ಞೂ ಹ್ಞೂ
ಪಚಾಸ್ಗೆ
ಒಂದು ಮೂರು ಸಾವಿರ ರೂಪಾಯಿ ಮಟ್ಟ ಆಗ್ಯಾವೇನ್ರಿ, ಮೂರು ನಾಲ್ಕು ಸಾವಿರ ರೂಪಾಯಿ ಮಟ್ಟ ಆಗಿರ್ಬೇಕು ರೀ.
ಐದು ಸಾವಿರ ರೂಪಾಯಿ ऊपर होता है।
ಹೌದಾ?
ಹೆಂಗಂದು ಎರಡೂವರೆ ಸಾವಿರ ಐತಿ ಈಗ.
ಹ್ಞೂ
ಎರಡು ನಾಲ್ಕು ಆರು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು
ಹೌದು.
ಹದಿನೇಳು
ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು.
ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು.
ಹ್ಞೂ ಇದು ಎರಡು ಸಾವಿರದ ಒಂದು ನೂರು ಐತಮ್ಮ, ನಾಲ್ಕು ಸಾವಿರದ ಆರುನೂರು ಆತ್ರ ಅಲ್ಲಿಗೆ.
ಹ್ಞೂ ನಾಲ್ಕು ಸಾವಿರದ ಆರುನೂರು ಆತ.
ಹ್ಞೂ
ಬೀಸ್ಗೆ.
ಚಿಲ್ಲರ್ भी है।
ಇವೆಲ್ಲ ಕೂಡಿಸಿ ಒಂದು ಎರಡು ನೂರು ರೂಪಾಯಿ ಆಗ್ಬೋದು ರೀ ಅಷ್ಟು ನೋಟು. ನೋಡ್ರಿ ಆರಿಪ್ಪನ ರೊಕ್ಕ ಎಷ್ಟು ಮಂದಿ ಹೆಣ್ಸಾಕತ್ತಾರೆ.
ಎಷ್ಟು ಮಂದಿ बीस जने जमा गया।
ಮೊನ್ನೆ arishiya ಕರ್ಕೊಂಡು ಹೋಗಿದ್ಲಪ್ಪ, ಇವತ್ತು ಆರಿಪ್ಪನ್ ಮಾರ್ಕೆಟ್ ರೀ ಇವತ್ತು. ನೋಡನ್ರಿ ಆಕಿ ಏನೇನು ತೊಗೊಂತಾಳ ಏನಂತ ಹೇಳನ್ರಿ. ರಿಕ್ಷಾ ಕಾಯಕತ್ತೀರಿ, ಮತ್ತು ಬಸ್ಸಿಗಂತ ಬರಲ್ರಿ ರಾಮನ ಮೊಮ್ಮಕ್ಕಳ್ರಿ.
ಮತ್ತೆ ಅರ್ಶಿಯಾಗ ಹೇಳ್ದಂಗೆ ನನಗೂ ಅಂದ್ಗಿಂದಿರ ನೀವು ಮೊಹರಂ ದುಡ್ಡ ನಾನು ಅಂದಿದ್ದೆ ಅರ್ಶಿಯಾಗ.
ಏನಂತ ಮೊರಮಿನ ರೊಕ್ಕ ಅಂತಂದ. ಏನ್ತ ನಿಮ್ಮ ಮೊದ್ಲ ಹಾಕಿ ಅಲ್ಲ, ಮಳಿ ಒಂದು ಏನು ಜಿಡ್ ಜಿಡ್ ಹತ್ತೆ ಬಿಟ್ಟೈತ್ರಿ ಇವತ್ತು. ಸರಿಯಾವಲ್ತು ಸರಿ ಅಲ್ತು. ನಾವು ಇಷ್ಟೋ ತನಕ ಕೂತ್ಕೊಂಡಿ ಮಳಿ ಒಳಗ್ರಿ, ಇದು ಮನ್ಯಾಗ ರೀ ಹೊಕ್ಕೈತಿ ಏನು ಮಳಿ ಅಂತಂದು. ಇದೇನು ಸರಿ ಅಂತ ಮಾತ್ರೆಲ್ಲ ಪೂರ ಡಬ್ಬ ಹಾಕಿ ಬಿಡೈತಮ್ಮ ಮಾಡು.
ಹೌದು, ಇನ್ನೊಂದು ನಾಲ್ಕು ದಿವ್ಸ ಐತೆ ಅಂತ ಸ್ವಲ್ಪ ಅದಕ್ಕೆ ಪಾನಿ.
ಹ್ಞೂ ಹ್ಞೂ ಇಲ್ಲಿ ಹುಬ್ಳಿ ಕಡೆ ಹೋಗೋ ಆಟೋನ ಸಿಕ್ತ್ರಿ, ಹತ್ತಿದ್ವಿ. ಗ್ಯಾಸ್ ಏನೋ ಖಾಲಿ ಆಗೈತೆ ಅಂತ ಹಾಕ್ಸಾಕತ್ತಾರೆ ಅವರು. ಕೋರ್ಟ್ ಐತಿ ನೋಡ್ರಿ, ಅಲ್ಲಿ ಹೊಸ ಕೋರ್ಟ್ ರೀ ಇದು. ಇಲ್ಲೇ ಬಾಜುನ ಐತಿ ನೋಡ್ರಿ. ಇಲ್ಲಿ ನೋಡ್ರಿ ಹುಬ್ಳಿ ಬಂದಿವ್ರಿ ನಾವು. ನಮ್ಮಮ್ಮ ಇದನ್ನ ತಗೊಳಕತ್ತಾರ ಹಕ್ಕರ್ಕಿರಿ.
ಮೂರು ಹಾಕಿದಿಲ್ಲ.
ಎಲ್ಲ ನೀರ್ ನೀರಾಗೈತೆ ನಾರಿಪ್ಪ ಅದು.
ಕರ್ಬೇವು ಬೇಡವಾ?
ಆಯ್ತು ಬಿಡ್ರಿಪ್ಪ ಕರ್ಬೇರಿ.
ಕರ್ಬೇ ಗಿಡನೇ ಐತ್ರಿ, ಕರ್ಬೇ ಗಿಡ.
ಹ್ಞೂ ಬದ್ನಿಕಾಯಿ ಚ ಮಸ್ತ್ ಅದಾವ. ನಾವಿಲ್ಲಿ ಮತ್ತೆ ಬಂದು ಇವನ್ ತೊಗೊಂಡಿರು ಖಾರ್ಚಿಕಾಯಿ ಅಂತಾರಲ್ರಿ ಅವನ್ ತೊಗೊಂಡು ಅದಾವ ಬಿಡಮ್ಮ, ಏನು ಮಾಡೋಣ.
ಅವ ಅಲ್ಲಿ
ಹಾಂ ಬದ್ನಿಕಾಯಿ ಇದ್ದದ್ದು ಏನು ತೊಗೋಬೇಕ್ರಿ ಇವಾಗ ಕರ್ಚಿಕಾಯಿ ಬೇಕಾಯ್ತ್ರಿ, ಮತ್ತೆ ತೊಗೊಂಡ್ರಿ ಅವನ ಒಂದು ಪಾವು ಪಾವು ಕೆ ಜಿ. ನೋಡ್ರಿ ಎಷ್ಟು ಗದ್ಲ ಐತೆ ನೋಡ್ರಿ. ನಮ್ಮಮ್ಮ ಅಲ್ಲಿ ಇಡ್ಲಿ ವಡ ತೊಗೊಂಡ್ರಿ, ಆರಿಫ ಇದನ್ನ ತೊಗೊಳಕತ್ತಾಳ್ರಿ. ಪಾನಿಪುರಿ ತೊಗೊಂಡ, ಸೇವ್ಪುರಿನ ಪಾನಿಪುರಿ.
ಪಾನಿಪುರಿ.
ಹಾಂ
ಮನ್ಯಾಗ ಇಡ್ಲಿ ವಡ, ಇಲ್ಲಿ ಇಡ್ಲಿ ವಡ ಹೋಗೋದಲ್ಲ.
ತಿನ್ ತಿಂದ್ರಗಡಾಗೈತನ ಇಡ್ಲಿ ವಡ ಇಡ್ಲಿ ವಡ. ಹ್ಞೂ ನಿಮ್ದ ಅನ್ನದೀಗ?
ಹಾ.
ಹೌದಾ, ಚಲೋ ಆಯ್ತು ಬಿಡುವ. ಇಲ್ಲಿ ನೋಡ್ರಿಪ್ಪ ಇವು ಅರಿವಿ ರೀ, ಅಂಗಿ ಅರಿವಿ ಅಂತಾರಲ್ರಿ, ಫ್ರಾಕ್ ಗೀಕ್ ಹೊಲ್ಕೊಳಕ ತೊಗೊಂತಾರಲ್ರಿ ಅಂಥವು. ಆ ಅಂಗಡಿ ಬಂದಿವ್ರಿ ಈಗ ನಾವು. ಹ್ಞೂ ಇಲ್ಲಿ ನೋಡ್ರಿಪ್ಪ ಕಿವ್ಯಾಗ ನೋಡಕತ್ತಾರ್ರಿ ಮತ್ತೆ ಅರಿಪ ಯಾವ ತೊಗೊಂತಾವ ಏನು ಬಿಡ್ತಾವ ಗೊತ್ತಿಲ್ಲ, ಒಟ್ಟು ನೋಡತ್ತಾಳ ಸುಮ್ಮನೆ ನಿಂತ್ಕೊಂಡು ಹಂಗಂದೆ.
ಹ್ಮ್ ನೋಡಾಕ ಏನ್ ಹೋಗೈತ ಅಂತ. ಇದು ಚಂದ ಐತಲ್ಲ.
ಯಾವ ಅವೇನು ಹೇಳಿ ಏನು ಮೇಲೆ ಅವು?
ಹಾ ಹಾ.
ಅವು ಬೆಂಡ್ವಾಲಿ ಬೇರೆ ಅವು. ಹಾಂ ಹೌದು. ಬಂದಿರಿ ಹೋಗಿ ಬಂದು ಮಳಿ ಏನು ಮಳಿನ ಮಳಿರಿಪ್ಪ. ಆ ಇದನ್ನ ಹೋದಕ್ಕೆ ಅದ್ರಾಗ ಅಲ್ಲಂದ್ರೆ ರಜ್ಜ ಅಂದ್ರೆ ರಜ್ಜರಿ ಎಲ್ಲ ಎಲ್ಲ ಕಡೆನೂ ವಿಚಿತ್ರ ರೀಪ. ಬೇಜಾರಾಗ್ಬಿಡ್ತು ನಮಗಂಕರ್. ನಾವು ಏನು ಜಾಸ್ತಿ ತೊಗೊಲಿಲ್ಲ ರೀ, ಸ್ವಲ್ಪ ಇದು ಕರ್ಚಿಕಾಯಿ ತೊಗೊಂಡಿವ್ರಿ ಅಲ್ಲಿ. ಆಮೇಲೆ ಕಡೆ ಇದು ತೊಗೊಂಡಿವ್ರಿ, ಏನದು ಅರ್ಬಿ ತೊಗೊಂಡಿವ್ರಿ. ತೊಗೊಂಡು ಹೋಗ ನಡಿವ ಸಾಕತ್ತಾಗಂತ ಹೇಳಿ ಸುಮ್ಮನೆ ಪಾನಿಪುರಿ ತಿಂತೀನಿ ಅಂದ್ಲಕ್ಕೆ ಪಾನಿಪುರಿ ತಿನ್ಸ್ಕೊಂಡು ಬಂದ್ಬಿಟ್ಟಿರಿ ವಾಪಸ್. ಅಂದ್ರೆ ಇದು ರೊಕ್ಕ ಕೊಡ್ದಿತ್ರಿ ಇಲ್ಲಿ ಒಂದು ಸ್ವಲ್ಪ. ಮೊನ್ನೆ ಉದ್ರಿದ ಲೋಭ ಮೊನ್ನೆ ಲಾಡಿ ಅವ್ರಿಗೆ ಅವ್ರಿಗೆ ಕೊಟ್ಟು ಬಂದ್ವಿ, ಉದನ್ ಕಡ್ಡಿಯವ್ರಿಗೆ ಕೊಡ್ದಿತ್ರಿ, ಅವ್ರಿಗೊಂದಿಷ್ಟು ಕೊಟ್ಟು ವಾಪಸ್ ಬಂದ್ವಿ. ಇವಾಗ ನೋಡ್ರಿಪ್ಪ ನಾನು ಸ್ವಲ್ಪ ಹೊತ್ತು ಹುಬ್ಳಿಂದ ಬಂದು ರೆಸ್ಟ್ ಮಾಡಿ ಎದ್ದು ಆಮೇಲೆ ಕಡೆ ಚಹಾ ಮಾಡ್ಕೊಂಡು ಕುಡಿದು ದೇವ್ರ ದೀಪ ಹಚ್ಬೇಕ್ರಿ. ಟೈಮ್ ಅಲ್ಲಿ ಆರೂವರೆ ಆಗಕ್ಕೆ ಬಂತು. ಆರಿಫ ಎಲ್ಲ ಕಸ ಹೊಡೆದ್ಲು, arshiya ಬಂದ್ಲು ರೀ. arshiya ಸ್ವಲ್ಪ ಬಾಂಡೆ ಅದ, ಸ್ವಲ್ಪ ಅದ ಭಾಳ ಇಲ್ಲ, ಅಷ್ಟ ತಿಕ್ಕಿಟ್ಟು ನೀವು ಬರ್ಕೊಂತ ಕೂತ್ಕೊಂಬಿಡು. ಅವ ಒಂದು ಸ್ವಲ್ಪ ಬಿಸಿ ಚಹಾ ಕುಡಿ, ಚಹಾ ಮಾಡೈತೆ ನೋಡು. ಹಾಂ ಹಾಂ ಹ್ಞೂ ಅರನ್ನ ಮಾತಾಡಂಗಿಲ್ಲನ ಅಮ್ಮ?
ಹುಬ್ಳಿಗೆ ಬಿಟ್ಟು ಹೋಗಿರಿ.
ಅಯ್ಯೋ ಅಯ್ಯೋ ಹುಬ್ಳಿ ಬಿಟ್ಟು ಹೋಗಿದ್ದಕ್ಕ ಆಯ ಆಯ ಏನು ತಗೊಲ್ವಾ ದಾದಿ ಮೈನಂದ್ರೆ ತಮ್ಮ ನಾನು ಅಂಗಿ ತೊಗೊಂಬರೋವಿದ್ವು ಡ್ರೆಸ್ ಅವು ಇವು ಡೈಲಿ ಯೂಸ್ಗೆ ಅವು ತೊಗೊಳವಿದ್ವು, ಅದಕ್ಕೆ ಹೋಗೊಂಬರಿ ಅಂತಂದ. ಈಕೆ ಆರಿಫನ ಗಲ್ಲೆ ಹೊಡ್ಕೊಂದ್ವಾ, ಗಲ್ಲೆ ಹೊಡ್ಕೊಂಡು ಆಕಿ ಏನೋ ಗೋಬಿ ಮಂಚೂರಿಯನ್ ಏನೋ ಪಾನಿಪುರಿ ಗೋಬಿ ಮಂಚೂರಿ ತಿಂದಿಲ್ಲ ಸುಳ್ಳು ಹೇಳಾಡಕಿ ಪಾನಿಪುರಿ ತಿಂದ್ಲಕ್ಕಿ. ಆಕೆ ಪಾನಿಪುರಿ ತಿಂದ್ಲು, ದಾದಿಮ್ಮ ಇಡ್ಲಿ ವಡ ತಿಂದ್ರೆ ಪಾನಿಪುರಿ ಒಳಗೆ ನಾನು ಪಾನಿಪುರಿ ತಿಂದ್ಬಿಟ್ವಿ.
ಹಂಗೆ ತಿಂದು ಬಂದೀವಿ ನಾವು ಅಷ್ಟ. ಮತ್ತೇನಿಲ್ಲ, ಆಕಿ ರೊಕ್ಕ ಹಂಗದವ ಮತ್ತು ಹೊಳ್ಳಿ ಗಲ್ಲೆ ಒಳಗೆ ಹಾಕ್ಯಂತ ಅಂತಕಿ. ಆಕೆ ಏನೇನೋ ತೊಗೋಬೇಕಂತಂದು ಲೆಗಿನ್ಸ್ ತೊಗೊಂಡು ಒಂದೆರಡು ಒಂದೆರಡು ಲೆಗಿನ್ಸ್ ತೊಗೊಂಡು ಉಳ್ಕಿದ್ ರೊಕ್ಕ ಹಂಗೆ ಇಟ್ಕೊಂಬಂದ ಆಕಿ. ಅದು ಜಮ್ ಜಮ್ ಕರ್ಕೊಂಡು ಹೋಗಿನ, ಅಲ್ಲಿ ಕರ್ಕೊಂಡೋಗಿ ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಆಕಿ. ಸುಮ್ಮನೆ ನಿನ್ಕಿನ ಜಿಪ್ಪುಣಿ ಅದಾಳ ಆಕಿ. ವಾಪಸ್ ಕರ್ಕೊಂಡ್ ಬಂದ್ಲ ನಮ್ಮನ್ಗೆ ಆಕಿ, ಗೊತ್ತೈತೇನ? ಏನು ತೊಗೊಲ್ವ, ಸ್ವಲ್ಪ ಹಕ್ಕರಿಕಿ ಅದು ತೊಗೊಂಡು ಬಂದ್ವಿ. ಕರ್ಚಿಕಾಯಿ ಹಕ್ಕರಿಕಿ ಅದಷ್ಟ, ಮತ್ತೇನಿಲ್ಲ. ಅಮ್ಮ ನಮ್ಮ ವೃಂದಾ ಜೋಶಿ ಮೇಡಮ್ ಅವ್ರ ಮಗ ರೀ, ಇದು ಪರೀಕ್ಷೆ ಬರಕ್ಕೆ ಹೋಗ್ತಾರಂತೆ ನಾಳೆ.
ಹ್ಞೂ ಹೇಳಮ್ಮ. ಹ್ಞೂ ಹ್ಞೂ ಹ್ಞೂ
ಪ್ರಥಮ್ ಅಂತ್ರಿ ಅವ್ರ ಹೆಸರು ರೀ. ಅವ್ರು ಒಳ್ಳೆ ರೀತಿಯಿಂದ ಬರೀಲಿ, ಅವ್ರು ಎಲ್ಲ ಸಕ್ಸಸ್ ಆಗಲಿ ಎಲ್ಲ ಪರೀಕ್ಷೆ ಒಳಗನ ರೀ ಅಂತೇಳಂದ ಆಶೀರ್ವಾದ ಮಾಡ್ರಿಮ್ಮ.
ಹ್ಞೂ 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 ಅವ್ರ ಹೆಸರೇನು?
ಅವ್ರಿಗೆ ದೇವ್ರಿಗೂ ಬೇಡ್ಕೊಂಡ್ರಿ ಪ್ರಥಮ್ ಅಂತೇಳಂದ್ರಿ.
ಪ್ರಥಮ.
ಹ್ಞೂ ರೀ
ಪ್ರಥಮ ಚಲೋ ಫಸ್ಟ್ ಕ್ಲಾಸ್ ಪಾಸ್ ಆಗಲಿವ, ಪರೀಕ್ಷೆ ಚಲೋ ಬರೀಲಿ, ಫಸ್ಟ್ ಕ್ಲಾಸ್ ಪಾಸ್ ಆಗಲಿ ಅಂತ ಬಿ ಪಾತ್ಮನ ಆಶೀರ್ವಾದದಿದ್ದ ಸಿದ್ದಪ್ಪದ ಆಶೀರ್ವಾದದಿದ್ದ ಆಶೀರ್ವಾದ ಮಾಡಾಕತ್ತೇನಿವ.
ಹ್ಞೂ ರೀ ಹ್ಞೂ ರೀ
ಆಗ ಆಶೀರ್ವಾದ ದೊಡ್ಡ ಆಶೀರ್ವಾದ, ಫಸ್ಟ್ ಕ್ಲಾಸ್ ಪಾಸ್ ಅಕ್ಕ, ನೀನು ಚಿಂತೆ ಮಾಡಬೇಡನ್ವ.
ಹ್ಞೂ
ದೇವ್ರಿಗೆ ಹೋಗಿ ನಾವು ಬೇಡ್ಕೊಂಡು ಬರೋಣ.
ಹ್ಞೂ ರೀ ಹ್ಞೂ ರೀ
ಹಾವ ದೇವ್ರಿಗೆ ಹೋಗಿ ಬೇಡ್ಕೊಳ್ಳೋಣ ಬಿ ಫಾತ್ಮರ್ಗೆ.
ಹ್ಞೂ ರೀ.
ಬಿ ಫಾತ್ಮಾಗ ದಯ ಐತಿ, ಸಿದ್ದಪ್ಪನ ದಯ ಐತಿ, ಫಸ್ಟ್ ಕ್ಲಾಸ್ ಪಾಸ್ ಅಕ್ಕ.
ಇವಾಗ ನೋಡ್ರಿ, ನಾನು ದರ್ಗಾಕ್ಕೆ ಬಂದಿದ್ದೆ ರೀ. ದರ್ಗಾಕ್ಕೆ ಬಂದು ಈ ಮನೆಗೆ ಹೋಗ್ಬೇಕಂದ್ರೆ ಇಲ್ಲಿ ಭಾಳ ಗಾಡಿ ರೀ. ಸಾಯಂಕಾಲ ಡೈಲಿ ಸಾಯಂಕಾಲ ರೀ, ಇವತ್ತಂತಲ್ಲ ಗಾಡಿ ಜಾಸ್ತಿ ಅಡ್ಡಾಡ್ತಾರೆ. ಇನ್ನು ಬೆಳಗ್ಗೆ ಸ್ವಲ್ಪ ಕಡಿಮೆ ಇರ್ತಾವೆ. ಹಗುರ್ಕ ದಾಟಿ ಹೋಗ್ಬೇಕ್ರಿ ನಾವು. ನಮ್ದು ಇದು ನೋಡಿ ಜಾಗ ಎಷ್ಟು ಬಣ ಬಣ ಅನ್ನಕೈತ್ರಿ, ಸಕ್ಕರೆ ಅಂಗಡಿದು ಅಲ್ಲೇ ಹಚ್ತಿದ್ವಿ ನಾವು.
ಇಲ್ಲೇ ನಾನು ಕರ್ಚಿಕಾಯಿ ಹೊರ್ಯಾತಿದ್ದೆ ರೀ. ಮಮ್ಮಿ ಅವ್ರು ಬೆಂಗಳೂರದೊಳಗೆ ಇರ್ತಾರಲ್ಲ ಮಮ್ಮಿ, ವರ್ಷ ವರ್ಷ ಮೇಡಮ್ ಅವ್ರ ಅವ್ರ ಫೋನ್ ಹಚ್ಚಿದ್ದೆ, ಕರ್ಚಿಕಾಯಿ ಎಲ್ಲಿ ಸಿಗ್ತೈತ್ರಿ, ನಮಗೂ ತಿನ್ನಂಗೆ ಆಗ್ಬಿಟ್ಟೈತಿ, ಹುಬ್ಳಿಲಿಂತ್ರ ಒಬ್ರವ್ರು ಬರೋರು ಅದಾರ ನಮ್ಮವ್ರು, ಅವ್ರು ತೊಗೊಂಬರ್ತಾರ, ಅಡ್ರೆಸ್ ಹೇಳ್ರಿ ಅಂತಂದು.
ಹಾಂ, ವರ್ಷ ಮೇಡಮ್ ಅವ್ರ. ಹಾಂ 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 ಇದ್ರಾಗ ಸಿಗ್ತಾವ ಅವು ಹುಬ್ಳಿ ಒಳಗೆ ತೊಗೊಂಬರಿಲ್ಲ ನಾವು ಅಲ್ಲಿ ಇದ್ರಾಗ.
ದುರ್ಗದ ಬೈಲ್ ಕಡೆ ಅಲ್ಲಿ ಮತ್ತು ತರಕಾರಿ ಮಾರ್ಕೆಟ್ ಐತೆ ಅಲ್ಲಿ ತಗೋ ಹೇಳಿದ್ವಿ, ಗೊತ್ತಾಕೈತಿಲ್ ಬಿಡ್ರಿಪ್ಪ ಅವರಿಗೆ ಅಂತಂದ್ರು ಅವ್ರು.
ಹಾಂ ಹಾಂ ಹ್ಞೂ ಹೌದು, ಗೊತ್ತಾಗಂಗಿಲ್ಲ ಮದ, ಗೊತ್ತಾಗಬೇಕಲ್ಲ.
ಹ್ಞೂ ಒಬ್ರ ಹಚ್ಚಾರ ಅದು ಇವತ್ತು.
ಹೌದು, ಐವತ್ತು ರೂಪಾಯಿ ಪಾವು ಕೆ ಜಿ.
ಹ್ಞೂ
ಹಾಂ, ದುಬಾರಿ ಆಗಿದ್ವಿ ಇವತ್ತಾಗಲಿ.
ಇಲ್ಲಿ ಅವು ಸ್ವಲ್ಪ ಅದಾವ ನೋಡ್ರಿ, ಸ್ವಲ್ಪ ಅದಾವ. ಹುರಿಯನ್ರಿ ಇದು ಕೆಂಪಗಾಗೋವರೆಗೂ.
ನಮಗೆ ಭಾಳ ಇಷ್ಟ ಆಗಕತ್ತಾವ ನಾವು, ಭಾಳ ಇಷ್ಟ ಆಗಕತ್ತಾವ ನಮಗವು
ಹಾಂ ಹೌದು, ಕರ್ಚಿಕಾಯಿ ಅದು ಒಳಗೆ ಕುಟುಂಬ ಕುಟುಂಬ ಅಂತಾವ್ರಿ ಅವ್ರು, ಅದ ರುಚಿ ಆತದ ನನಗಂಗಾರ.
ಬೀಜ. ಹಾ, ಕುರು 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 ಅನ್ನಕತ್ತಾವ ಬೀಜ.
ಅದು ಕಡಿಬೇಕಾದ್ರೆ ಏನಾಗಲ್ಲ ಮಮ್ಮಿ, ಗಂಟದೊಳಗೆ ಇಳಬೇಕಾದ್ರೆ ಸಾಧ್ಯತೆ ಚಲೋ ಅಂತ ಮಮ್ಮಿ.
ಆತೈತೆ. ಹೌದು,
ಇದ್ರ ಇದ್ರಲಿಂತ್ರ ಕ್ಯಾನ್ಸರ್ ಬರಲ್ಲ ಅಂತ, ವಿಟಾಮಿನ್ ಜಾಸ್ತಿ ಆಕೈತಂತ.
ಏನಿಲ್ಲ ಅಂತವಾ. ಹೌದಂತ, ಹೌದು.
ನಸರ್ನಪ್ಪ ನಿನ್ನೆ ಅದ ಹಚ್ಕೊಟ್ಟಿದ್ಲ.
ಅದನ್ನ ಹಚ್ಚಿ ತೋರ್ಸಿದ್ಲಲ್ಲ ಆಕಿ.
ಹಾಂ ಹ್ಞೂ
ನಾವು ತಿಂತಿದ್ದಿಲ್ಲ ನೋಡ ಇವ. ನಮ್ಮೂರಾಗ ಎಷ್ಟವು ಜಗ್ಗ ಇರ್ತದ ಬದುವಿನೊಳಗಂಕರ, ಬಳ್ಳಿ ಬಳ್ಳಿ ಇರ್ತಾವು, ಗಿಡ ಅಲ್ಲ ಇವು, ಬಳ್ಳಿ ಇರ್ತೈತಿ ಇದು, ಬಳ್ಳಿ ಇರ್ತೈತಿ ಇದು, ಹಸೂರಾಗ ಬಳ್ಳಿ ಇರ್ತಾವ.
ಹ್ಞೂ ಬಳ್ಳಿ ಇರ್ತೈತೇನ?
ಬಳ್ಳ್ಯಾಗ ಹರಿಬೇಕು ಇವನ. ಮೆಣಸಿನ್ಕಾಯ್ದು ಹೆಂಗ ಇದಿರತ್ತಲ್ಲ ಎಲಿ, ಹಂಗ ಎಲಿ ಇರ್ತಾವ.
ಹಾಂ ಇಲ್ಲಿ ಕರ್ಚಿಕಾಯಿ ಚಲೋ ನಂಗೆ ಹುರಿದು ರೀ ಕೆಂಪಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಸ್ವಲ್ಪ ಹುರ್ಕೊಳ್ಳೋಣ್ರಿ. ಎಣ್ಣೆ ಹಾಕಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಹುರಿಯುತ್ತೆ.
ಕುರು ಕುರು ಹಾಕೋ.
ಹಾಂ ಕುರು ಕುರು ಹಾಕೊಂತ್ರಿ.
ಕುರುಕುರು ಹಾಕೋ ಕುರುಕುರು.
ಸ್ವಲ್ಪ ಆತು ಮಮ್ಮಿ, ಇದು ಒಬ್ರಾಗ ಅಷ್ಟ, ನನಗಷ್ಟೇ ಇರಲಿ ಬಿಡಿ.
ಹ್ಮ್, ತಿನ್ ತಿನ್ನುವ ನಿನಗ ದಾದಿ ಮಗ
ನಮ್ಮ ಮಮ್ಮಿ ಏನು ತಿಳ್ಕೊಂಬಿಟ್ರಿ, ನಾನು ಕರ್ಚಿಕಾಯಿ ಪಲ್ಯ ತಿನ್ನಲ್ಲ ಅಂತ ತಿಳ್ಕೊಂಬಿಟ್ಟಾರ.
ಹಂಗ ಮಾಡಿದ್ನಮ್ಮ ನಾನು.
ನಾ ತಿಂತೇನೆ ಮಮ್ಮಿ.
ಹೌದಾ, ಚಲೋ ಆತ್ ಬಿಡಿ, ತಿಂದ್ರೆ ಚಲೋ ಅಲ್ಲ, ಒಳ್ಳೇದು ತಿಂದ್ರ.
ಬಂದ್ ಮಾಡ್ಕೊಲ್ಲ ಈಗ ಗ್ಯಾಸ್.
ಹ್ಮ್, ಬಂದ್ ಮಾಡ್ಬಿಡು. ಇದನ್ನ ಇಡು, ಡಬ್ರಿ ಇಡು, ಅದ್ನ್ಯಾಕ ಬಂದ್ ಮಾಡ್ತಿದ್ದಿ?
ಅದು ಹಕ್ಕರ್ಕಾಯಿ ಪಲ್ಯ ಮಾಡ್ಬೇಕಂತ ಹಕ್ಕರ್ಕಿ
ಹಕ್ಕರ್ಕಿ ಪಲ್ಯ ಮಾಡಂತಿ, ಅದನ್ನ ಪಲ್ಯ ಮಾಡಂತಿ.
ಎದ್ರದ್ರ ಮಾಡಲಿ ನಾ?
ಹಕ್ಕರ್ಕಿ ಪಲ್ಯ, ಕರ್ಚಿಕಾಯಿ ಪಲ್ಯ ಮಾಡು. ಆಮೇಲೆ ಕೂಡ ಒಂದ್ ಎರಡು ರೊಟ್ಟಿ ಮಾಡು.
ಒಲಿಯವ ಇದಿಡ್ಲ್ಯಾ?
ಹಾಂ ಇಡು, ಹಕ್ಕರ್ಕಿ ಪಲ್ಯ ಮಾಡದ್ರಾಗ.
ಹ್ಞೂ, ಇದ್ರೊಳಗೆ ಹಕ್ಕರ್ಕಿ ಪಲ್ಯ ಮಾಡೋಣ್ರಿ ಇವಾಗ.
ಹ್ಮ್, ಪಚಡಿ ಮಾಡಿದ್ರೆ ಭಾಳ ಚಲೋ ಹಕ್ಕರ್ಕಿ.
ಹಾಂ
ಮತ್ತ ಅಮ್ಮಾಗ ಗುಳುಗುಳು ಅಂತ ಇದ್ದಪ್ಪ ಗಂಟಲಾಗ, ಪಲ್ಲಿಲ್ಲ ಪಲ್ಲಿಲ್ಲ ಅವ್ರಿಗೆ.
ಹೌದು.
ಹಂಗ ನುಂಗ್ ಬಿಡ್ತಾರ ಅವ್ರು, ಚಲೋ ಅನ್ಸಂಗಿಲ್ಲ ಅದು.
ಹ್ಞೂ,
ಅದು ಆಕ್ಚುಲಿ ಹೇಳ್ಬೇಕಂತ ಹೇಳಿದ್ರ ಹಸಿದ ತಿನ್ಬೇಕ.
ಪಚ್ಚಡಿ ಮಾಡಿ.
ಹಾ, ಹಸಿದ ಭಾಳ ಟೇ ಇದು ಅದು ಆರೋಗ್ಯಕ್ಕೆ ಒಳ್ಳೇದದು.
ಹೌದಾ?
ಹ್ಮ್, ಎಣ್ಣೆ ಸ್ವಲ್ಪ ಹಾಕ್, ಎಣ್ಣೆ ಸ್ವಲ್ಪ ಹಾಕಿ ಬಗಾರ್ಸ್ಬಿಡು ಹಂಗಾರ. ಹಾ.
ಹಾಂ ಹಾಂ. ಇವಾಗ ಪಲ್ಯ ಆತ್ರಿಪ್ಪ, ಅದು ಕರ್ಚಿಕಾಯಿ ಪಲ್ಯ ಆತು. ಇವಾಗ ನಾನು ನೆಕ್ಸ್ಟ್ ರೊಟ್ಟಿ ಮಾಡತ್ತೀನಿ. ಟೈಮ್ ಆಗಲಿ ಏಳುವರೆ ಆತ್ರಿ ಇವಾಗ, ಎಂಟು ಗಂಟೆನೂ ಆಗಿಲ್ಲ, ಏಳುವರೆ ಆಗೈತಿ. ಇವಾಗ ರೊಟ್ಟಿ ಒಂದು ಮಾಡೋಣ್ರಿ. ಮಮ್ಮಿಲಿ ಮಡ್ಕೆ ಕಾಳು ಪಲ್ಯ ಮಾಡತ್ತಾರ ಮತ್ತು.
ಅದು ಆಸಿಪ್ಗ ನಿಮ್ಮಪ್ಪ ತಿನ್ನಂಗಿಲ್ಲ ಹಕ್ಕರ್ಕಾಯಿ ಹಕ್ಕರ್ಕಿ ಪಲ್ಯ.
ಹ್ಞೂ,
ಹಬ್ಬನ್ ತಿನ್ನಂಗಿಲ್ಲ, ಆಸಿಪ್ನ ತಿನ್ನಂಗಿಲ್ಲ ಅವ್ರಿಬ್ರು.
ದ ಎಷ್ಟು ಥರದ, ಮೂರು ಥರದ ಪಲ್ಯ, ನಾಲ್ಕು ಥರದ ಪಲ್ಯ ಆತು. ಹೀರಿಕಾಯಿ ಐತಿ ಹೇ,
ಐತೇನ್ ಭಾಳ ಐತೇನ? ಇತ್ತಂದ್ ಬೇಡ ಹಂಗಾದ್ರ ಹೋಲ್ ಬಿಡು, ಬೇಡವಾ.
ನೋಡಿಲ್ಲ ನಾನು, ನೋಡಿಲ್ಲ ನಾನು.
ನೋಡ್ತೀನಿ ತಗೋ, ನಾನು ನೋಡಿ ಮಾಡ್ತೀನಿ ಅಂತ. ಇರ್ಲಿಲ್ಲ ಅಂತ ಹೇಳಿದ್ರ ಮಾಡ್ತೀನಿ. ಮತ್ತೆ ಹಿರಿಕಾಯಿ ಪಲ್ಯ ಇತ್ತಂತಂದ್ರೆ ಬೇಡ, ಹಬ್ಬ ಉಂತಾರ ಅದನ್ನ.
ಹ್ಞೂ
ಆಸಿಪ್ ಒಂದಿಲ್ಲ ಏನು ಶನಿಗಣಿ ಕರೆದ್ರೆ ಉಂತಾನ ಅವ್ನು.
ಹ್ಞೂ ಹ್ಞೂ.
ಹೌದಿಲ್ಲ? ಹ್ಞೂ.
ಈಗ ತವಾ ತೊಗೊಂಬಂದಾರ ಇಲ್ಲಿ. ಇಲ್ಲಂತ ಹಿಟ್ಟು ಸಾರಿಸ್ಕೊಂಡ್ರಿ ಫಸ್ಟ್. ಇಲ್ಲೆಲ್ಲ ತೊಳ್ಕೊಂಡೆ ನಾನು, ನೀರು ಹಾಕಿ ಸ್ವಚ್ಛಗೆ ತೊಳ್ಕೊಂಡೆ, ಸ್ವಚ್ಛಗೆ ತೊಳ್ಕೊಂಡೇನಿ.
ಜಾಗ ತೊಳ್ಕೊಂಡಿಲ್ವಾ? ಹ್ಞೂ ಹ್ಞೂ, ಸ್ವಚ್ಛ ತೊಳ್ಕೊ. ಇನ್ನೊಂದ್ಸಲ ತೊಳ್ಕೊ, ಇನ್ನೊಂದ್ ಸ್ವಲ್ಪ ನೀರು ಹಾಕಿ.
ನಾಲ್ಕು ಸಲ ತೊಳ್ಕೊಂಡೆ ಅಂದ್ರೆ ಸುಮ್ಮನಿರ್ತಾಳ್ರಿ ನಮ್ಮ ಮಮ್ಮಿ.
ಅದು ನಾರಿ ರೊಟ್ಟಿ ಮಾಡ್ದೆ ಅದ್ವಾ?
ಆತು ಆಗಾಕತ್ತದ.
ಎಷ್ಟು ಮಾಡಿದ್ವಿ, ಎಷ್ಟು ಮಾಡಿದ್ವಿ?
ಹಾಂ, ಎಣಸ್ಬಾರ್ದು ಬರ್ಕತ್ತ.
ಆದ್ವಿಲ್ಲ ಅಲ್ಲ, ಹೆಣಸ ಬಾಳ್ದು ಬಿಡು. ಅಲ್ಲ, ಎಲ್ಲರಿಗೂ ಆಗಂಗೆ ಮಾಡಿದಿಲ್ಲ ಅಂತಂದು ನಾನು.
ಹ್ಞೂ, ಆಗ್ಲಿಲ್ಲ ಅಂದ್ರೆ ಹಾಕಿರದ ಬರ್ಕತ್.
ಹಾಂ, ಹೌ ಆಗ್ಲಿಲ್ಲ ಅಂದ್ರೆ ಹಾಕೊಂಡ್ ನೋಡ್ರಿ ಬರ್ಕತ್ರಿ. ರೊಟ್ಟಿ ಚೆನ್ನಾಗಿ ಹಾಕೋದು ನೋಡರಿಪ್ಪ.
ಹಾಂ, ಎರಡ ಹರ್ಕದ ಅದು
ಹ್ಞೂ, ಮೊದಲು ಸ್ವಲ್ಪ ಮೊದಲು ಸ್ವಲ್ಪ ಡೊಂಕಾಟಿಸ್ಕ ಹಾಕಿದ್ ರೊಟ್ಟಿ ಈಗಿಲ್ಲ ಗೋಲಾಗಿ ಚಂದ ಹಾಕತ್ತ ನೋಡಮ್ಮ ರೊಟ್ಟಿ.
ನೋಡಿಲ್ಲ, ಮೊನ್ನೆ ಸುಟ್ಕೊಂಡ್ಬಿಟ್ಟೇನಿ.
ಹ್ಞೂ, ಹುಷಾರಿಂತ ಮಾಡಕ.
ಅದು ಸುಟ್ಕೊಂಡೇನಿ ಅಂದ್ರೆ ತವಾ ಬಡ್ದಿಲ್ಲ, ಅದು ಹುಗ ಬಡ್ದ್ ಬಿಟ್ಟೈತಿ.
ಹ್ಞೂ, ರೊಟ್ಟಿದ ಹೌದಿಲ್ಲ?
ಹಾಂ,
ಹಾಂ ಹೌದು.
ಹಂಗ ಅದ್ರಲ್ಲಿ ಕಲಿಯೋದು.
ನೋಡ್ರಿ ನಮ್ಮ ಅರಿಪನ್ ರೊಟ್ಟಿ ಮಸ್ತ್ ಹಾಕತ್ತರಿಪ್ಪ. ಬರ್ರಿ ಊಟ ಮಾಡೋ ನಿಂತ್ರಿ ಅರಿಪನ್ ಕೈಲಿಂತ.
ಬರ್ರಿ, ನನಗೇನಾಗಲಿ.
ಕರ್ಚಿಕಾಯಿ ಪಲ್ಯ, ಹಕ್ಕರ್ಕಿ ಪಲ್ಯ.
ಹಾಂ, ಜಗ್ಗಿ ರೊಟ್ಟಿ ಮಾಡಿ ಹಾಕ್ತೀನಿ ನಾನು.
ಹ್ಞೂ, ಜಗ್ಗಿ ರೊಟ್ಟಿ ಮಾಡಿ ಹಾಕ್ದ ಅಂತ ಬರ್ರಿ.
ಅದ.
ಹ್ಞೂ, ಅಮ್ಮಾಗ ಊಟಕ್ಕೆ ಕೊಟ್ಬಿಡ್ಲೇನ?
ಹಾಂ, ಕಟ್ಬಿಡು, ಬಿಸಿ ಅದ
ಹಾಂ, ಹೇಳ ಕೇಳ ಅಮ್ಮಾಗ ಏನಂತಾರ ನೋಡ, ದಾದಿ ಊಟ ಮಾಡುವ ಅನ್ನ.
ದಾದಿ ಈಗ ವಲ್ಲಂತ.
ನೋಡಣ ಕೇಳ ಏನಂತಾರ. ದಾದಿ ಉಂಡ್ಬಿಡು ಬಿಸಿ ಬಿಸಿ ರೊಟ್ಟಿಗೆ ಅಂತಂದು.
ದಾದಿ, ಗರಂ ಗರಂ ರೋಟಿ ಖಾ ಮಾ.
ಐ ಹ್ಞೂ ಅಂದ್ರು.
ಹ್ಞೂ ಅಂದ್ರಾಕ ಹೊಟ್ಟೆ ಹಸ್ದೈತೆ ಹಂಗಂಗೆ.
ಹ್ಞೂ ಹ್ಞೂ ಥಂಡೆಲ್ಲ ಈಗ ಹೊಟ್ಟೆ ಸೀತತಿಮ್ಮ.
ಹಾಂ, ಇಲ್ಲಂತಂದ್ರೆ ಜಲ್ದಿ
ಅದ್ರಾಗ ಕೆಲಸ ಮಾಡ್ಕೊಂಡಿದ್ರು ಹೊಟ್ಟೆ ಹಸಂಗಿಲ್ಲ, ಖಾಲಿ ಕುಂದಿರ್ತಿ ನೋಡಿ ಹೊಟ್ಟೆ ಭಾಳ ಹಸಿತಮ್ಮ ಅವಾಗ.
ಕರೆದು ಹೌದು.
ಹ್ಞೂ ನೋಡ್ರಿಪ್ಪ, ಎಂಟೂವರೆ ಅಂತ ಹೇಳಿದ್ರೆ ನಾವು ಊಟ ಮಾಡಿಬಿಟ್ಟಿವ್ರಿ. ಅಮ್ಮ ಅಂಗಡಿಗೆ ಮೀನದ ಅಂಗಡಿ ಹಚ್ಚಿದ್ರಷ್ಟ ನಮ್ಗೆ ಲೇಟ್ ಆಗೋದು, ಅಂದ್ರೆ ಹತ್ತುವರೆ ಏನೋ ಹನ್ನೊಂದು ಗಂಟೆ ಹಿಂಗೆ ಆಗತ್ತೆ ರೀ, ಹತ್ತು ಗಂಟೆ ಹಿಂಗೆಲ್ಲ ಊಟ ಆಗ್ತಿತ್ತು. ಇವಾಗ ಮನ್ಯಾಗ ಅದಾರಲ್ರಿ, ಹಂಗಾಗಿ ಸ್ವಲ್ಪ ಜಲ್ದಿನ ಊಟ ಮಾಡಿ ಜಲ್ದಿನ ಮಕ್ಕೊಳಕತ್ತೀವ್ರಿ ನಾವು.
ಏ ಮುನ್ನ ಕಾಮ್ ಬೋಲೆ ಹಸ್ಬತ್ತದಿ.
ಫುಲ್ಲು ಮಳೆ ಮಾಡ್ರಿ, ಫುಲ್ಲು ಮಳೆ ಮಾಡು ಅಂತ ಹೇಳಿದ್ರೆ ಹೊಟ್ಟೆ ಅವತ್ತು ಮಳಿನ ಬಿಡ್ವಲ್ತ್ರಿ. ನೋಡ್ರಿ ನಮ್ಮಮ್ಮ ಅಲ್ಲಿ ಊಟ ಮಾಡಿ ಮಕ್ಕೊಂಬಿಟ್ಟಾರಿ. ಊಟ ಮಾಡಿ ಮಕ್ಕೊಂದಾರೆ. ಅರೀಫಾಗ ಆಸಿಫ್ ಗಂಟು ಬಿದ್ದಾನ್ರಿಪ್ಪ, ನನ್ನ ಪ್ಯಾಂಟ್ ಹೊಲ್ಕೊಡು ಹೊಲ್ಕೊಡು ಅಂತ ಹೇಳಂದ್ರಿ. ಅದು ನೋಡ್ರಿ ದಪ್ಪ ಆಕೈತ್ರಿ, ಆಕಿ ಹೊಲ್ಯಕ್ಕೆ ಆಗಂಗಿಲ್ಲ ರೀ ಇದ್ರೊಳಗೆ ನಮ್ಮ ಮಿಷನ್ ಒಳಗೆ ರೀ. ಜೀನ್ಸ್ ಪ್ಯಾಂಟ್ ರೀ ಅವು. ಅಮ್ಮ ಏನನ್ನಕತ್ತಾರೆ, ನಾನು ದುಡ್ಡು ಕೊಡ್ತೀನಪ್ಪ ನೀವು ಹೊಲಸ್ಕೊಂಬಂದ್ಬಿಡು ಹೋಗ ಅನ್ನಕತ್ತಾರೆ, ಆಕಿ ಗಂಟು ಬೀಳ್ಬೇಡ ಅಂತೇಳಂದು. ಏನು ಮಾಡ್ತಾನ ಗೊತ್ತಿಲ್ಲ ರೀ ಈಗ. ನಾನು ಇಲ್ಲಿ ಹಾಲು ಅದೆಲ್ಲ ಸಾರು ಅದು ಬಿಸಿ ಇಟ್ಟೀನಿ ರೀ ಉಳ್ದದ್ದು.
ಮಮ್ಮಿ ಮತ್ತು ಬರ್ತಡೇ ಐತಂತ ಪಾಪ ಸ್ವಲ್ಪ ಜನದ.
ಓಮ ಹೌದಾ ನಮ್ಮ?
ಒಬ್ರದ ಮಾರುತಿ ಅಂತ ಹೇಳಿ, ಆಮೇಲೆ ಜೈನ್ ಅಂತ, ಆಮೇಲೆ ಸೈಮಾ ಸೈಮಾ ಅಂತ, ಆಮೇಲೆ ಮೂರು ವರ್ಷ ಅದಾಳಂತ ಭೂಮಿ ಅಂತ ಆಕಿ ಹೆಸರು.
ಹ್ಞೂ ಹಾಂ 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 ಹೌದಮ್ಮ
ಮೂರು ವರ್ಷದ ಹುಟ್ಟುಹಬ್ಬ ಐತಿ, ಅವಳಿಗೂ ಅಮ್ಮ ಕಡೆಯಿಂದ ಆಶೀರ್ವಾದ ಮಾಡಿಸಿ ಅಂತ ಹೇಳ್ಯಾರ ಅವ್ರು.
ಹೌದಮ್ಮ.
ಹಾಂ, ಅವ್ರಿಗೆಲ್ಲರಿಗೂ ವಿಶ್ ಮಾಡ ಮಮ್ಮಿ.
ಅವ್ರ ಅವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ ರೀ. ಅವ್ರು ನೂರು ಕಾಲ ಚೆನ್ನಾಗಿರಲಿ, ಆ ದೇವ್ರ ಆಯಾಸ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಂದು ನಾನು ದೇವರಲ್ಲಿ ಬೇಡ್ಕೊಂತೀನಿ ರೀಪ.
ಮತ್ತು ಮಮ್ಮಿ ನಾವು ಹುಬ್ಳಿಗೆ ಹೋಗಿದ್ದೆಲ್ಲ ಏನು ತೋರಿಸಿಲ್ಲ, ನಾ ತೊಗೊಂಡಿದ್ದೆ.
ಹೌದಾ, ನೀನು ಬ್ಯಾಡ ಬ್ಯಾಡ ಬಿಡ ಅಂತೀವ
ಇಲ್ಲ ಬ್ಯಾಡ ಬೇಡ ಅಂದಿಲ್ಲ, ಮಳೆ ಬರತಿತ್ತಲ್ಲ ಮಮ್ಮಿ, ಬ್ಯಾಡ ಬೇಡ ಎಲ್ಲ ಅಂದೀನಿ. ನೀನಂಕರ್ ಹರದ ಸುಸು ಹೇಳ್ತಾರೆ ನಮ್ಮ ಮಮ್ಮಿ.
ಏಕೆ ಏ ಹಂಗೆ ಇಲ್ರಿಪ್ಪ, ಪ್ಲಾಜೋ ತೊಗೊಂಡಲ್ರಿ, ಹಂಗಾಗಿ ಹೋಲ್ ಬಿಡಮ್ಮ ಅವನೇ ತೋರಿಸಿದೆ ಅಂತಂದ.
ಮಳೆ ಬರತಿತ್ತು, ನಾ ಛತ್ರಿ ಹಿಡ್ಕೊಂಡೇನ್ರಿ, ಛತ್ರಿ ಮತ್ತು ಬ್ಯಾಗ ಮಮ್ಮಿ ದಾದಿ ಮ್ಯಾಗ ಹಿಡ್ಕೊಂಡ್ರ.
ಹ್ಞೂ ಹ್ಞೂ ಮತ್ತು ನಮ್ಮ ಬುರ್ಕ ಒಂದು ಎಳ್ಕೊಂತ ಹೋಗೋದು.
ದಾದಿ ಮತ್ತು ಒಂದು ಜೋಲಿ ಹೋಗತ್ತಿತ್ತು. ಹಾಂ, ಬುರ್ಕ ಅಂತ ಹೇಳ್ಕೊಂತ ಹೋಗೋದು, ಹಂಗಾಗಿ ತರ್ಸಕನಾಗಿಲ್ಲ.
ಫುಲ್ಲು ಮಳಿ ಬಾಯ್ ಬಾ, ಬೇಜಾರ.
ಏನು ತಗೊಂಡಿಲ್ಲ ಜಾಸ್ತಿ.
ಮಳಿ ಒಳಗೆ ಹೋಗ್ಬೇಕಂತ ಹೇಳಿದ್ರೆ ಬೇಜಾರು ಬಂತ್ಬಿಡಿ ಇವತ್ತು, ಫುಲ್ ಬೇಜಾರಾತ.
ಹ್ಞೂ, ಅದ ಕಟ್ ಪೀಸಿಗೆ ಹೋಗಿ ತಮ್ಮನ್ನಾಗ ಅರ್ಬಿ ತೊಗೊಂಡ್ವಿ.
ಮತ್ತೆ ಹ್ಞೂ ಆಕಿಗೆ ಅರ್ಬಿ ತೊಗೊಂಬಂದಿಮ್ಮ ಅಷ್ಟ, ಮತ್ತೇನು ತೊಗೊಲಿಲ್ಲ ಜಾಸ್ತಿ.
ಸುಮ್ಮನೆ ಹುಬ್ಳಿ ತಿರುಗಿ ತಿರುಗ್ಬೇಕಂತೇಳಿ ಹೋಗಿ.
ಈಕಿ ಈಕಿಗೆ ಅಲ್ಲೇ ಹೊಡೆದ್ಲಲ್ರಿ, ಮತ್ತೆ ಏನು ಮಾಡ್ಕೋಬೇಕ್ರಿ ಈಕಿ, ಹಂಗಾಗಿ ಕರ್ಕೊಂಡು ಹೋದ್ಲು. ಹೋಗಿ ಬಂದಿವ್ರಿ ನಾವು ಆರಾಮ್.
ಅರ್ಷ ಬೇಕ ಮಿಸ್ ಆದ್ಲ ನೋಡತ್ತಾಳಗಿನೂ ಕಣ್ ತೆಗೆದು.
ಬಂದಕ್ಕೆ ಕೇಳಿಲ್ಲ, ಮಾತಾಡಲಿಲ್ಲ ನನ್ನ ಜೋಡಿ.
ಹಾಂ, ನಾನು ಗೋಬಿ ತಿಂದು ಬಂದೇವಂತ ಅಂತಂದೆ.
ಹ್ಞೂ ನೀವು ಹುಬ್ಳಿಗೆ ಹೋಗಿ ಬಂದಿರಿ ಅಂತ ಅಂದ. ಹೋಯ್ ತೊಗೊಂಬಂದು ತಿಂದ್ಲಲ್ಲ ಅವ್ರ ಅಪ್ಪನ ಕೂಡ ಹೋಗಿ.
ಮತ್ತೆ ಎಗ್ ರೈಸ್ ತಗೊಂಬಂದಾಳ ಇಪ್ಪತ್ತು ರೂಪಾಯ್ದು, ನಲ್ವತ್ತು ರೂಪಾಯ್ದು ನನಗೆ ಇಪ್ಪತ್ತು ರೂಪಾಯಿ ಕೊಡ ಅಂತಂದು ಗಂಟು ಬಿದ್ದಾಳ.
ಹ್ಞೂ ಹ್ಞೂ ರೀ, ಆಕಿ ಹೇಳಿಲ್ಲ ಏನಿಲ್ಲ ಅರಿಪ ಚಲೋ ಮಾತಾಡ್ತಾರೆ ಹೇಳಿದ್ದೆ ನೀನು.
ಇಲ್ಲ ಮಮ್ಮಿ ಹೇಳಿದ್ದೆ ನಾನು, ಆಕೆ ಹೊಂಟೇನ್ ಹೊಂಟೇನ್ ಅಂದ್ಕೊಳ್ಳಿ, ನನಗೂ ತಗೊಂಬಂದು ಕೊಡ ಬೇಕಂದ್ರೆ ರೊಕ್ಕ ಕೊಡ್ತೇನೆ ಅಂದೆ.
ಹ್ಞೂ ಮತ್ತೆ ಅದಕ್ಕೆ ಯಾಕ?
ಅದ್ರೊಳಗೆಲ್ಲ ತಾನ ತಿಂದಾಳೆ.
ಹಾಂ
ನನಗೆ ಹತ್ತು ರೂಪಾಯಿ ಇಟ್ಟಾಳ, ಅದಕ್ಕೆ ಹತ್ತು ರೂಪಾಯಿ ಅಷ್ಟ ಕೊಡ್ತೇನೆ, ಇಪ್ಪ ಇಪ್ಪ ಇಪ್ಪತ್ತು ರೂಪಾಯಿ ಕೊಡಲ್ಲ ಅಂದೆ ನಾನು.
ಹೌದಾ? ಹ್ಞೂ
ಅದಕ್ಕೆ ನೀ ಎಲ್ಲಿ ಇಟ್ಟಿ ತಕೊಂತೇನೆ ತಗೊಂಡೆ, ನನ್ನ ಕಡೆ ಎಲ್ಲ ರೊಕ್ಕನ ಖಾಲಿ ಆಗೈತಿ.
ಈಗ ಅದ ಜಗಳ ಹಚ್ತಾರೆ ನಿಮ್ಮಿಬ್ಬರಿಗಿನ.
ಹ್ಞೂ
ರೊಕ್ಕ ಎಲ್ಲ ಬೆಳಿಗ್ಗೆನ ತಕೊಂಬಿಟ್ಟಾಳ ಹೋಗಿ ಗಲೆ ನಾನು ಎಲ್ಲಿ ಹುಡುಕಿದ್ರೆ ಸಿಗಲ್ಲ ಈ ಕಡೆ.
ಎಲ್ಲ ಖಾಲಿ.
ಹ್ಞೂ, ಉಳಿದಿಲ್ಲ ನನ್ನ ಕಡೆ ಕೊಟ್ಟ. ಮತ್ತೆ ಅಕ್ಕಿ ಚಿಲ್ಲರ್ ಇದ್ದಿದ್ದೆಲ್ಲ ಚೇಂಜ್ ಇದ್ದಿದ್ದು ನನ್ನ ಕಡೆ ಎರಡು ನೂರು ರೂಪಾಯಿ ಕಡಿಮೆ ಐದು ಸಾವಿರ ರೂಪಾಯಿ ಆಗಿತ್ತು.
ಅಂದರೂ ಐದು ಸಾವಿರ ರೂಪಾಯಿ ಆಗಿದ್ದಲ್ಲ ಮಮ್ಮಿ, ಎರಡು ನೂರು ರೂಪಾಯಿ ಕಮ್ಮಿ.
ಆಗಿತ್ತು.
ಮತ್ತೆ ಜಮಾ ಮಾಡ್ತೀನಿ ತಗೋ.
ಮಾಡಿ ಮಾಡುವ ಮಾಡ.
ಹ್ಞೂ.
ಮತ್ತೆ ಮತ್ತೆ ಏನು ಮಾಡ್ತಿದ್ದಿ?
ಹ್ಞೂ.
ಮತ್ತೆ ಇನ್ನೊಂದು ಇವ ರಾಜಮಾಮ ಫೋನ್ ಹಚ್ಚಿದ್ರು, ನಮ್ಮೂರೊಳಗೆಲ್ಲ ಹೊಳಿ ಬಂದ್ಬಿಟ್ಟೈತಂತ.
ಹ್ಞೂ. ಹೌದಾ?
ಹ್ಞೂ, ಅದು ರೋಡ್ ಐತಲ್ಲ, ರೋಡಿಗೆಲ್ಲ ಹೊಳಿ ಬಂದೈತಂತ.
ಹ್ಞೂ. ಅಯ್ಯಯ್ಯೋ.
ಹೊಳಿ ಬಂತಂತೆ. ಇವತ್ತು ಯಾರ್ಯಾರೋ ಅಧಿಕಾರಿಗಳು ಭಾಳ ಜನ ಬಂದ್ರಂತಲ್ಲಿ.
ಹ್ಞೂ.
ಹ್ಞೂ, ಭಾಳ ಜನ ಬಂದ್ರು ಬೇಕಾ, ಹಿಂಗೆ ಹೊಳಿ ಭಾಳ ಬಂದ್ಬಿಟ್ಟೈತ ಅಂತ ಹೇಳಂದ. ನೋಡ್ರಿಪ್ಪ ಯಪ್ಪ ಹುಷಾರು ಅಂತ ಹೇಳಿದೆ ನಾನು. ಯಾಕಂದ್ರೆ ಅದು ಮೊದ್ಲ ದೊಡ್ಡ ಹೊಳಿ ಬ ತುಂಗಭದ್ರ ನದಿ ಅಂತ ಹೇಳಿದ್ರು ರೊಟ್ಟ ಹೊಳಿ ಇವ ಮತ್ತು ಬಸ್ ಅಂತ ಬಂದ್ಬಿಟ್ಟು ನಾನು ಏನು ಮಾಡ್ಬೇಕು?
ಹೌದುವಾ, ಭಾಳ ದೊಡ್ಡ ಐತಿ. ಹ್ಞೂ.
ಅದಕ್ಕೆ ಹುಷಾರಿಂತಪ್ಪ ಯಪ್ಪ ಅಂತ ಹೇಳಿ ನಾನು, ಹುಷಾರಿಂತ ಇರಿಪ್ಪ ಅಂತ ಹೇಳಂದು.
ಹ್ಞೂ. ಆ ಹೊಳಿ ಮಗ್ಲ್ದಾಗ ಊರು ಇರ್ತಾವಲ್ಲ, ಬಾಳ ಭಾಳ ಇದು ಮಮ್ಮಿ.
ಹ್ಞೂ ಅಂತಂದೆ. ಹ್ಞೂ, ಇವ್ರು ನಮ್ಮ ತಮ್ಮಾರ ಇದು ಅಂಕ್ರು ಅಂಗಡಿ ಅಂತೂ ಮಗ್ಗಲ್ದಾಗ ಐತ್ವ, ಅಲ್ಲೆಲ್ಲ ನೀರು ನೀರು ಅಂತೀಗ ಹಾಗೆಲ್ಲ ಬೈತಂತ ಅಂತ ಹೇಳಾಕತ್ತಿದ್ರ.
ಹೊಳಿ ಐತಿ, ಹೌದು. ಹ್ಞೂ.
ಹೌದನ ಅಂತಂದು ಹೇಳಿದೆ, ಯಪ್ಪ ಹುಷಾರು ನೋಡ್ರಪ್ಪ ಅಂತ ಹೇಳೀನಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಲೈಕ್ ಕೊಡೋದಂತ ಮರ್ಯಾಕ ನಾವು ಹೋಗ್ಬಿಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.